ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ? ಈಗ ನಾವು ಒಂದು ಫಂಕ್ಷನ್ಗೆ ಹೊರಡ್ತಾ ಇದ್ದೇವೆ. ಬಟ್ ನಾನೀಗ ಸೀದಾ ಒಂದು ನಾರ್ಮಲ್ ಡ್ರೆಸ್ ಹಾಕಿದ್ದೇನೆ, ಅಂದರೆ ಚರ್ಚಿಗೆ ಹೋಗಿ ಡ್ರೆಸ್ ತೆಗೀಲಿಲ್ಲ. ಅಮ್ಮನ ಮನೆ ಹತ್ರ ಒಂದು ಫಂಕ್ಷನಲ್ಲಿ ಅಟೆಂಡ್ ಆಗಲಿಕ್ಕೆ ಈಗ ಸುಮಾರು ಟೈಮ್ ಆಯಿತು. ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡೋದು, ಅಮ್ಮನ ಮನೆಗೆ ಹೋಗಿ ಡ್ರೆಸ್ ಮಾಡಿದ ನೇಬರಲ್ಲಿ ಒಂದು ಮನೆ ಗೃಹ ಪ್ರವೇಶ, ಅಲ್ಲಿ ಹೋಗ್ತಾ ಇದ್ದೆ ಊರಿಗೆ. ಈಗ 11:30 ಆಗಿದೆ, 12:30 ಒಳಗೆ ರೀಚ್ ಆಗಬೇಕು. ಅಲ್ಲಿ ರೆಡಿಯಾಗಿ ಫಂಕ್ಷನಿಗೆ ಹೋಗಬೇಕು. ಹೋಗ್ತಾ ಇದ್ದೆ, ಲೇಟ್ ಆಯಿತು. ಪೂಜೆಯಿಂದ ಬಂದು ಬ್ರೇಕ್ಫಾಸ್ಟ್ ಆಗಿ ಎಲ್ಲ ಸ್ವಲ್ಪ ಕೆಲಸ ಆಗುವಾಗ ಸ್ವಲ್ಪ ಲೇಟ್ ಆಯಿತು. ಹೋಗುದೀಗ. ಓಕೆ, ಮತ್ತೇನು ವಿಶೇಷ? ವಿಶೇಷ ಏನಿಲ್ಲ, ತುಂಬ ದಿನ ಆಯಿತು ವಿಡಿಯೋ ಹಾಕದೆ. ಒನ್ ವೀಕ್ ಸ್ವಲ್ಪ ಹೆಲ್ತಿ ಪ್ರಾಬ್ಲಮ್ ಇತ್ತು, ಹಾಕಲಿಲ್ಲ. ಇಲ್ಲಿ ಹೋಗಲಿಲ್ಲ, ಮನೆಯಲ್ಲಿದ್ದೆ. ಮತ್ತು ಮಗ ಸಹ ಸ್ವಲ್ಪ ಬ್ಯುಸಿ ಇದ್ದ, ಒಂದೊಂದೆಂಥ ಪ್ರೆಸೆಂಟೇಷನ್ ಅದು ಇದು ಅಂತೇಳಿ ಅವನು ಅದರಲ್ಲಿ ಫೋಕಸಲ್ಲಿದ್ದ, ಅವನಿಗೆ ಡಿಸ್ಟರ್ಬ್ ಮಾಡಲಿಲ್ಲ. ಸರಿ ಫ್ರೆಂಡ್ಸ್, ಈಗ ಅಮ್ಮನ ಮನೆಗೆ ಹೋಗ್ತೇವೆ. ಅಲ್ಲಿ ಸಾಧ್ಯವಾದಷ್ಟು ವೀಡಿಯೋ ತೆಗಿತೀನಿ, ನಿಮಗೆ ಶೇರ್ ಮಾಡ್ತೀನಿ ನಮ್ಮ ಪ್ರೀತಿಯ ವ್ಯೂವರ್ಸ್ ಸಪೋರ್ಟರಿಗೆ. ಓಕೆ, ವೇಟ್ ಮಾಡಿ ನನ್ನ ವೀಡಿಯೋಗಾಗಿ. ಓಕೆ.
ಬಲ.
Ready, 1, 2, 3. Moriye Krishna Maye तू आमची <coughs> रावा गा भुरग्यान आमच्या बाळ येता केळोंक सांगले. <laughs> मोरये क्रिस्ता माये तूं आमची माय शर्गी उलो माता माये आमी तुजी भुरगीं तूं आमची माय तूं आमकां जाय तुजे सोशीन येता विघ्न हनवारा सुख दुखो जांबो येता गी जांबो येता गी काले.
Ball. Ball the, ball the, ball the, ball the, the, ball.
दी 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 ताका बॉल पिंता पाप जॉयलाचे बॉल मिस जायत. ब्रीजर ब्रीजर दरिया दर दरिया दर बिस्किट दे बिस्किट इगे.
ನಿನ್ನೆ ಒಂದು ಚೂಪಿನ ಹಾಕಿ.
ಯಾಕೆ ಅಷ್ಟು ವಾಸನೆ ಹೋಗಿದೆ? ಯಾಕೆ ಕೋಪ, ಸಿಟ್ಟು. ಆಯ್ತು, ಇದೆ ಧೀರೆ. ಅರೆ ಬ್ರೀಸರ್ ಧೀರೆ. ಆಯ್ತು, 5 ನಾನು ಬ್ಯಾಲೆನ್ಸ್ ಏನು
ತಜೆ ತೋಂಡ ಅಂತ ಅವನು.
ಏನಂದ ये काटा संचेदाने तुम्ही का ये काटा अच्छा की ये.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾನು ಅಮ್ಮನ ಮನೆಯಲ್ಲೇ ಇದ್ದೀನಿ, ಹೋಗಲಿಲ್ಲ. ನಿನ್ನೆ ಸಾಯಂಕಾಲ ಹೋಗಬೇಕಂತ ಇತ್ತು, ಬಟ್ ಹೋಗಲಿಲ್ಲ. ಈಗ ಇಲ್ಲೇ ಸ್ಟೇ ಆದದ್ದು. ನೇಬರಲ್ಲಿ ಫಂಕ್ಷನ್ ಇತ್ತು ಅಂತ ಹೇಳಿದಲ್ಲಿ, ಅವ್ರ ದೇವ್ರದ್ದು ಏನೋ ಫಂಕ್ಷನ್ ಇತ್ತು, ಅದನ್ನು ನೋಡಿಕೊಂಡು ಮತ್ತು ಇಲ್ಲೇ ಮಲಗಿದ್ದು. ಈಗ 6:20 ಆಗಿದೆ, ಹೊರಟಿದ್ದೇವೆ ಈಗ ಸೀದಾ mangalore ಕಡೆ. ನಮ್ಮ ಬ್ರೀಸರ್ ಬಂದಿದ್ದಾನೆ ಬೆಳಿಗ್ಗೆ ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಹೇಳಲಿಕ್ಕೆ. Hi, good morning Breezer, good morning, hi. ಓ ನೋಡಿ, ಎಲ್ಲರಿಗೆ ಗುಡ್ ಮಾರ್ನಿಂಗ್ ಹೇಳ್ತಾರೆ ನೋಡಿ. Hi, good morning. Okay friends, ನಾನು ನಿನ್ನೆ ಎಂಡ್ ಮಾಡಲಿಲ್ಲ, ನೋಡ mangalore ಇಗೆ ಹೋದ ನಂತರ ನಾನು ವೀಡಿಯೋ ಎಂಡ್ ಮಾಡ್ತೇನೆ. ಚಳಿ ಆಗ್ತದೆ, ಈಗ ಹೋಗೋದಂತ ಆ ಕಡೆ ಈ ಕಡೆ ನೋಡ್ತಾ ಇದ್ದೇವೆ. ಈ ಊರಲ್ಲಿ ತುಂಬ ಚಳಿ ಉಂಟು. ಓಕೆ, ಈಗ mangalore ಕಡೆ ನಮ್ಮ ಪ್ರಯಾಣ. ನನ್ನ ಮಗ ನೋಡಿ ಅಂತೆ, ಜಾಕೆಟ್ ಎಲ್ಲ ಹಾಕಿ.
ಓಕೆ, ಸೀದಾ ನೀವು mangalore ಕಡೆ ನೋಡು. ಫ್ರೆಂಡ್ಸ್, ಈಗ ಮನೆಗೆ ರೀಚ್ ಆಗಿದೆ mangalore ಕಡೆ. ಜಸ್ಟ್ ಇವಾಗ ರೀಚ್ ಆದದ್ದು. ಇನ್ನು ಮಕ್ಕಳು ಸ್ಕೂಲಿಗೆ ಹೊರಡಬೇಕು. ಟಿಫಿನ್ ಎಲ್ಲ ರೆಡಿಯಾಗಿ ಬಂದು ತಂದಿದ್ದೇನೆ ಅಲ್ಲಿಂದಲೇ. ಮಗನಿಗೆ ಕ್ಯಾಂಟೀನ್ ಕೊಡೋದು, ಯೂನಿಫಾರ್ಮ್ ಹಾಕೋದು, ರೆಡಿ ಆಗೋದು. 8 ನಾರ್ಮಲ್ ಟೈಮ್ ಸರಿ ಆಗ್ತದೆ, ಪ್ರಾಬ್ಲಮ್ ಆಗೋದಿಲ್ಲ. ಓಕೆ, ಬ್ರೇಕ್ಫಾಸ್ಟ್ ಎಲ್ಲ ನಮ್ದು ಅಲ್ಲಿ ಆಗಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಎಲ್ಲರಿಗೂ ಬಾಯ್ ಬಾಯ್.